ನೇರವಾಗಿ ಹೆಸರು ಪ್ರಸ್ತಾಪ ಮಾಡಿನಂತ ಏನು ನಮ್ಮ ಸಚಿವೆ lakshmihebbalkar ಅವ್ರದ್ದು ಕೂಡ ಅದ್ರಾಗ ಹೆಸರು ಬರ್ತಾ ಇದೆ. ಬಹಳ ದೊಡ್ಡ ದೊಡ್ಡ ಉದ್ದುದ್ದು ಭಾಷಣ ಮಾಡಿನ ನಾವು ನೋಡಿದ್ದೇವೆ. ಮತ್ತು ವಿಶೇಷವಾಗಿ ನಾ ಸಂಜಯ್ ಪಾಟೀಲ್ಗಂತ ನನಗೆ ಬಹಳ ಅನುಭವ ಇದಾವ. ನಾ ಯಾವಾಗ ಯಾವಾಗ ಸತ್ಯ ಮಾತಾಡ್ಲಿಕ್ಕೆ ಹೋದ್ನಿ, ನನಗ ಎಲ್ಲರೂ ಬೈತಾ ಇದ್ರು, ಸಂಜಯ್ ಪಾಟೀಲ್ ಮಹಿಳೆಯರಿಗೆ ಗೌರವ ಕೊಡೋದಿಲ್ಲ ಅಂತ. ನನ್ನ ತಾಯಿನೂ ಮಹಿಳೆ, ನನ್ನ ಹೆಂಡತಿನೂ ಮಹಿಳೆ, ನನ್ನ ತಂಗಿನೂ ಮಹಿಳೆ. ನಾ ಭಾರತ ದೇಶದಲ್ಲಿ ಹುಟ್ಟಿದ್ದೇನೆ. ಭಾರತ ದೇಶದಲ್ಲಿ ಮಹಿಳೆಯರಿಗೆ ಗೌರವ ಕೊಡುವಂತ ಸಂಸ್ಕೃತಿ ನಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರದಾಗ ಇರುವಂತ ಬೆಳಗಾವಿ ಗ್ರಾಮೀಣ ಶಾಸಕನಾಗಿ ಸಚಿವೆಯಾಗಿನಂತ lakshmihebbalkar ಹೆಸರಿಗೆ ಮಹಿಳೆ, ವರ್ತನೆ ಮಹಿಳೆಯರದ ಅಲ್ಲ. ಯಾಕಂದ್ರೆ ಪೃಥ್ವಿ ಸಿಂಗ್ ಮೇಲೆ ದಾಳಿ ಇರಬಹುದು, ಎಷ್ಟೋ ಮಂದಿಗೆ ದಬ್ಬಾಳಿಕೆ, ಸುಳ್ಳ, ಮೋಸ, ಮತ್ತ ಎಲ್ಲಾರ್ಗಿ ಹೆದರ್ಸೋದ, ಅಧಿಕಾರಿಗಳಿಗೆ ಹಪ್ತ ಹಚ್ಚೋದ. ನಾ 10 ವರ್ಷ ನಾನು ಕೂಡ ಆ ಕ್ಷೇತ್ರ MLA. ಯಾವ PDOಗ, ಯಾವ ಪೊಲೀಸ್ ಡಿಪಾರ್ಟ್ಮೆಂಟ್ಗ, ಗ್ರಾಮ ಪಂಚಾಯತ್ ನಾವು ಯಾವಾಗೂ ಇಂಟರ್ಫೇರ್ ಮಾಡಿಲ್ಲ. ಆದ್ರ ಇವ್ರ ಎಲ್ಲಾ ಕಡೆ ಇಂಟರ್ಫೇರ, ಎಲ್ಲಾ ಕಡೆ ಹಪ್ತೆ. ಮತ್ತೆ ಇದು ನಂದು ಸುಳ್ಳಲ್ಲ, ಕಣ್ಣಲ್ಲೇ ನೋಡ್ತಾ ಇದ್ದಾರೆ ತಾವು ಎಲ್ಲರೂ ಕೂಡ. ಅವ್ರ ವರ್ತನೆದ ಒಂದು ಪರಿಣಾಮ ಇವತ್ತು ಒಬ್ಬ ಯುವಕ, ಒಬ್ಬ ಮಗು, ಅಯ್ಯ ರುದ್ರೇಶ್, ಒಬ್ಬ ತಂದೆ ತಾಯಿಯವ್ರಿಗಿರುವಂತ ಒಬ್ಬ ಮಗು, ಇವ್ ಬರೀ ಅವ್ರ ರುದ್ರೇಶ್ ಕಳ್ಕೊಂಡಿಲ್ಲ, ಅವ್ರ ತಂದೆ ತಾಯಿಗಾಗಿದ್ದಂತ ಆಘಾತ ಇದಕ್ಕೆ ಬೆಲೆ ಕಟ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಕಾರಣೀಭೂತರಾಗಿದ್ದಂತ ಸಚಿವೆ ಸಿದ್ದರಾಮಯ್ಯ ಸರ್ಕಾರದಾಗಿದ್ದಾರೆ. ಸಿದ್ದರಾಮಯ್ಯ ಅವರು ಬಹಳ ಉದ್ದು ಉದ್ದು ಭಾಷಣ ಮಾಡ್ತಾರೆ. ಅವ್ರು ಕೇಳ್ತಾನ, ನಮಗ್ ಬಹಳ ಸಲ ಕೇಳಿದಾರೆ ಬಿಜೆಪಿ ಅವ್ರಿಗೆ ನಾಚಿಕಿಲ್ಲ ಅಂತ. ನಾನ್ ನಿಮಗೆ ಕೇಳ್ತಾನೆ ಸಿದ್ದರಾಮಯ್ಯ ಅವರೇ, ನಿಮಗ ನಾಚಿಕಿದ್ರ ಈ ಸಚಿವೆ ರಾಜೀನಾಮೆ ತಗೋಬೇಕು, ಗಂಡಸಿದ್ರ ರಾಜೀನಾಮೆ ತಗೋಬೇಕು ನೀವ. ಯಾಕಂದ್ರ ಒಬ್ಬ ವ್ಯಕ್ತಿಗೆ ಆತ್ಮಹತ್ಯೆಗೆ ಪ್ರವೃತ್ತ ಮಾಡುವಂತ ಕೆಟ್ಟ ಕೆಲಸ ಮಾಡಿನಂತ ಸಚಿವೆಗೆ ಜೊತೆ ತಗೊಂಡು ನೀವು ಆಡಳಿತದಲ್ಲಿ ಕೆಲಸ ಮಾಡ್ತಿದ್ರ ನೀವು ಸ್ವಂತ ಪ್ರಶ್ನೆ ಮಾಡ್ಬೇಕು. ನೀವು ಇಲ್ಲಿವರೆಗೆ ನಮ್ಮ ಬಿಜೆಪಿ ಬಗ್ಗೆ, ನಮ್ಮ ಬಗ್ಗೆ ಏನೇನು ಮಾತಾಡ್ತಾ ಇದ್ರಲ್ಲ, ನಿನ್ನಿನ ಮಾತ್ರ ನಮಗ್ ಕೇಳ್ತಾ ಇದ್ರಿ ತಾವು ಮಾಧ್ಯಮದವರು ಎಲ್ಲರೂ ಕೂಡ ಬಿಜೆಪಿ ಅವ್ರು ರಾಜಕೀಯ ಮಾಡ್ತಾ ಇದಾರಂತ. ವಾಲ್ಮೀಕಿ ಹಗರಣ.